ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಕೇಸ್ ಅನ್ಕೋತೀನಿ ನೋಡ್ರಿ. ಬರ್ರಿ, ನಾನು ಆಲ್ರೆಡಿ ಈಗ ನೈಟ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಯಾಕಂದ್ರೆ ಎರಡೂ ಚಾನಲ್ ಅದ ನೋಡ್ರಿ. ನನಗೆ ಇದು ಈ ಸದ್ಯಕ್ಕೆ ಒಂದು ಸ್ವಲ್ಪ ಓ ಓವರ್ ಟೈಮ್ ಅಂತ ಹೇಳ್ತಾರೆ ನೋಡ್ರಿ, ಎಕ್ಸ್ಟ್ರಾ ಕೆಲಸ ಅಂತಾರಲ್ಲ, ಆ ಥರನೂ ವಿಡಿಯೋ ಮಾಡಾಕತ್ತೀನಿ. ಇನ್ನೊಂದು ಚಾನಲ್ಗೂ ಬೇಕಲ್ರಿ ವಿಡಿಯೋಗಳು, ಅದಕ್ಕಂತೇಳಿ. ಯಾವುದೇ ಒಂದು ಕೆಲಸ ಆಗಲಕ್ಕ ಕಷ್ಟಪಡ್ಲಾರ್ದ ಯಾವುದೂ ಸಿಗಂಗಿಲ್ಲ. ಸ್ವಲ್ಪ ಮನೆಗಿದ್ದಲ್ಲೇ ಇರುವಂಥ ಒಂದು ಪ್ಲಾಟ್ಫಾರ್ಮನ್ನು ಯೂಸ್ ಮಾಡಿಕೊಂಡು ವಿಡಿಯೋಗಳ್ನ ಸ್ವಲ್ಪ ಕಷ್ಟಪಟ್ರೆ ಇನ್ನೂ ಹೆಚ್ಚಿನ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಆಸೆ ರೀ. ಹಾಗಾಗಿ ಬರ್ರಿ, ಈಗ ಕ್ವಿಕ್ಕಾಗಿ ವಿಡಿಯೋನ ಈಗ ಶುರು ಮಾಡಾಕತ್ತೀನಿ. ವಿಡಿಯೋನ ಎಲ್ಲೂ ಯಾರು ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ. ಇಲ್ಲಿ ನನ್ನ ಮಕ್ಕಳು ನೋಡ್ರಿ ಸದ್ಯಕ್ಕೆ ಇಲ್ಲಿ ನಿಂತಾರ. ಅಲ್ಲಿ ಏನೈತಿ?
ಪಟಾಕಿ ಪಟಾಕಿ
ಪಟಾಕ್ಷಿ ಆರ್ಸಕತ್ತಾರ ಇಲ್ಲಿ ಕೆಳಗಡೆ. ಅದನ್ನ ನೋಡ್ಕೋತ ಇವ್ರು ನಿಂತಾರ. ಖುಷಿ ಅಂತ ಅನಿಸ್ತದ್ರಿ ಇಲ್ಲಿ.
ಮಮ್ಮಿ, हे लागलं लाग लागलंच नाही रे म्हणा लागले लई जोरात.
ಹಾಂ. ಹ್ಞೂ ಕೋನ?
तुला म्हणा लागले मी. त्यांचा आवाज आला की लई जोरात ते लागलंच नाही रे.
कुणाला कुणाला सांगितले?
त्यांना आवाज आला की त्यांचा अजून आवाज आला नाही.
ಹ್ಞೂ ಮೂಗ್ ಯಾಕಟ್ ನಿಗರ್ಸಕತ್ತಿಯಪ್ಪ? ಸೊ ಇನ್ನೂ ಯಜಮಾನ್ರು ಬಂದಿಲ್ರಿ, ಇನ್ನೂ ಲೇಟ್ ಐತೆ ಅವ್ರು ಬರೋದನು. ಈಗ ರಾತ್ರಿ ಊಟಕ್ಕೆ ಏನು?
मम्मी, अजून दिवाळी आल्याने सगळे फटाके का उडवत येत?
ಕಾಯ್ತರ ಬಡ್ಡೆ ಕಾಯ್ತರ ಅಶಿಲ್ಲ.
बड्डेला नाही उडवत तो.
ಹ್ಞೂ
बड्डेला केक मध्ये लावून उडवते.
ಹ್ಞೂ ಹ್ಞೂ ಕೇಕ್ದ ಪಟಾಕ್ಷಿ ಹಾರಿಸ್ತಾರ.
हा मग.
ಹ್ಞೂ
अगं ते हे ठेवून असं हे करतेत की ते वर होत आहे की त्याला फटाके म्हणाला ह्यांनी.
ಕಾಲ್ ಹಂಗೆ ಮ್ಯಾಗ ಎತ್ತಬೇಡ, ಇಲ್ಲಿಗೆ ನಡ್ರಿ ಒಳಗೆ.
हा.
ಕಾಯ್ ಕರ್ತಾವ.
पप्पा याय कर यायचा वेट करायला लागला म्हणे.
ಹ್ಞೂ ನಿಂದ್ರಿ, ಇನ್ನೂ ಒಂದು ತಾಸು ತನಕ ಕಾಲು ನುಸ್ಕೊಂಡು. ನಾ ಈಗ ಬರ್ರಿ, ಈಗ ಏನು ಮಾಡತ್ತೀನಿ ತೋರಿಸ್ತೀನಿ.
माझा पाय दुखत नाही काय बी.
ಇಲ್ಲಿ ನೋಡ್ರಿ, ಸದ್ಯಕ್ಕೆ ಇವು ಕಡ್ಲಿ ಬ್ಯಾಳ್ರಿ. ಕಡ್ಲಿ ಬ್ಯಾಳಿನ ಆಲ್ರೆಡಿ ನಾನು ಎರಡೂವರೆಯಿಂದ ಮೂರು ತಾಸು ಕಡ್ಲಿ ಬೇಳೆ ನೆನೆಸಿ ನೋಡ್ರಿ. ನೋಡ್ರಿ, ಚಲೋತ್ನ್ಯಾಗ ನೀರ ನೆಂದವ್ರಿ. ಇವನ್ನ ಈ ಸದ್ಯಕ್ಕೆ ನಾನು ಬಸ್ತೀನಿ. ಸೊ ಬಸ್ದು ಒಂದು ಬೊಗಣಿ ಒಳಗೆ ತೆಗ್ದು ನೋಡ್ರಿ ಸದ್ಯಕ್ಕೆ. ಸದ್ಯಕ್ಕೆ ಏನು ಮಾಡ್ತೀನಪ್ಪ ಕಡ್ಲಿ ಬೇಳೆಯಿಂದ ಅಂತಂದ್ರೆ, ಕಡ್ಲಿ ಬೇಳೆ ವಡ ಮಾಡಾಕತ್ತೀನಿ ರೀ. ಅದಕ್ಕೀಗ ಮಸಾಲೆ ರುಬ್ಕೋಬೇಕು. ಅದಕ್ಕೇನು ಮಸಾಲೆ ರುಬ್ಬಕತ್ತೀನಿ ಅಂತಂದ್ರೆ, ಅಲ್ಲ ರೀ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ. ರುಚಿಗೆ ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು, ಅದ್ರ ತಕ್ಕಂಗೆ ಖಾರ ನಮ್ಗೆ ಜಾಸ್ತಿ ಬೇಕಂದ್ರೆ ಹೆಚ್ಚಿನ ಮೆಣಸಿನ್ಕಾಯಿ, ನಮ್ಗೆ ಸಿಂಪಲ್ ಆಗ್ಬೇಕಂದ್ರೆ ನಿಮ್ಮ ಮನೆ ಪೂರ್ತಕ್ಕೆ ನೀವು ಎಷ್ಟು ಮಾಡ್ಕೊತಿರ್ತೀರಿ ಅಷ್ಟು ಹಾಕೋರಿ. ಎಲ್ಲರಿಗೆ ರೆಸಿಪಿ ಗೊತ್ತಿರ್ತಾವೆ, ಕೆಲವೊಬ್ರಿಗೆ ಎಲ್ಲನೂ ಗೊತ್ತಿರ್ತಾವೆ. ಅಂದ್ರೂ ನಾವು ಮಾಡಿದಾಗ ಇಲ್ಲಪ್ಪ ನೆನಪು ಇರ್ತಿರಂಗಿಲ್ಲ. ಸೊ ನಾವು ಮಾಡೋದು ನೋಡಿ ಅವರು ಕೂಡ ಮಾಡ್ಬೇಕನ್ನೋದೊಂದು ಐಡಿಯಾ ಬರ್ತೈತಿ ಅದಕ್ಕಂತೇಳಿ. ಈಗ ಇದನ್ನು ಪಟ್ ಅಂತೇಳಿ ಈಗ ಮಸಾಲೆನ ರುಬ್ಕೊಂಬಂದ್ಬಿಡಮ್ರಿ. ಸ್ವಲ್ಪ ಕಡ್ಲೆಬೇಳೆ ನೆನೆಸಿಟ್ಟಪ್ಪ ಅಂತಂದ್ರೆ ಈಗಂತೂ ಮಳೆಗಾಲ ನೋಡ್ರಿ, ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ನಿಮ್ಗೆ ಗೊತ್ತಿದ್ರೂ ನೆನಪು ಇರ್ತಿರಂಗಿಲ್ಲ, ಹಾಗಾಗಿ ನೀವು ನಾಳೆಗೂ ಮಾಡ್ಕೋಬೋದು ಅಂತ ಕೇಸ್ ಅನ್ಕೋತೀನಿ ನೋಡ್ರಿ. ಹೊರಗಡೆ ಮಳೆ ಬರ್ತಿರ್ತೈತಿ, ಚಳಿ ಆಗ್ತಿರ್ತೈತಿ, ಪ್ಯಾನಿನ ತಳಗ ಬೆಚ್ಚಗೆ ಕುಂತ್ಕೊಂಡು ಮಕ್ಳಿಗಾಗಿರ್ಬೋದು, ಸಾಯಂಕಾಲ ಮಕ್ಕಳು ಶಾಲೆಲಿಂದ ಬರ್ತಾರೆ ಅವಾಗ, ಇಲ್ಲ ಯಾರಾದರೂ ಇಲ್ಲ ನಮ್ಮ ಯಜಮಾನ್ರುಗಳು ಇಲ್ಲ ಮನೆಯವ್ರಿಗೆ ಎಲ್ಲರಿಗೂ ಪಟ್ಟಂತ ಮಾಡಿಕೊಟ್ಬಿಡ್ಬೋದು ನೋಡ್ರಿ. ಒಂದು ಎರಡು ತಾಸು ನೆನೆಸಿದ್ವಪ್ಪ ಅಂದ್ರೆ ಮಸ್ತಾಗಿ ಚಾ ಟೈಮಿಗೆ ಅದಕ್ಕೆ ಸ್ ಮಸ್ತ್ ಅನ್ನಿಸ್ತಾವು. ಮಾತ ಭಾಳ ಆಗಕತ್ತಾವು, ಬರ್ರಿ ಈಗ ಮಿಕ್ಸಿ ಮಾಡ್ತೀನಿ ಪಟ್ ಅಂತೇಳಿ. ಸೊ ಇವಾಗ ಅದೆಲ್ಲ ಮಸಾಲ ರುಬ್ಬಿದೈತ್ರಿ. ಮಸಾಲಾನ ಈ ಕಡೆಗೆ ತಗೊಂಡಿನಿ, ಸ್ವಲ್ಪ ತರಿ ತರಿಯಾಗಿನೇ ರುಬ್ಬಿ ನೋಡ್ರಿ, ತೀರಾ ಪೇಸ್ಟ್ ಅಂತೇಗೆಸ್ ಏನೂ ಮಾಡಿಲ್ಲ. ಥರ ತರಿ ತರಿಯಾಗಿ ನಮ್ಮದು ಮೊನ್ನೆ ತೊಗೊಂಬಂದು ನೋಡ್ರಿ ಮಿಕ್ಸಿ, ಭಾಳ ಇದು ಅಂತಾಗಿಲ್ಲ, ಬಟ್ ಅಂದರೂ ಪರವಾಗಿಲ್ಲ ರೀ. ಸೈಡಿಗೆ ಇಟ್ಟಿನಿ. ಇಲ್ಲಿ ನೋಡ್ರಿ ಸದ್ಯಕ್ಕೆ ಇದನ್ನು ಜಾಸ್ತಿ ಸಣ್ಣ ಮಾಡೋಕೆ ಹೋಗ್ಬಾರ್ದ್ರಿ, ಕೌಡ ಬೌಡ ಅಂತಾರೆ ನೋಡ್ರಿ, ತರಿ ತರಿ ಆ ಥರ ಇದನ್ನು ಕಡ್ಲೆಬೇಳೆನೂ ಮಿಕ್ಸಿ ಮಾಡ್ತೀನಿ ರೀ ಸದ್ಯಕ್ಕೆ. ನೋಡ್ರಿ ಸದ್ಯಕ್ಕೆ ಇದನ್ನೆಲ್ಲನೂ ಮಿಕ್ಸಿ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡಿನಿ ರೀ. ಇದಕ್ಕೊಂಚೂರು ಅರ್ಶಿಣ ಪುಡಿ ಹಾಕ್ಬೇಕಾಗೈತೆ. ಅರ್ಶಿಣ ಪುಡಿ ನಾನು ಹಾಕಿಲ್ಲ, ನೀವು ಬೇಕಿದ್ರೆ ಅರ್ಶಿಣ ಪುಡಿನೂ ಕೂಡ ನೀವು ಹಾಕ್ರಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಬೇಕಂದ್ರೆ ಇದಕ್ಕೆ ಉಪ್ಪು ನೋಡಿ ಚೆಕ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿಗೆ ಅಷ್ಟೇ ನಾವು ಉಪ್ಪು ಹಾಕೀನಿ, ಇದಕ್ಕೆ ಉಪ್ಪು ಹಾಕಿಲ್ಲ. ಸ್ವಲ್ಪ ನೋಡಿ ಉಪ್ಪು ಹಾಕೊಂಡ್ಬಿಡ್ತೀನಿ ರೀ ಇದಕ್ಕೆ. ಫ್ರೆಂಡ್ಸ ನೋಡಿರಿ, ಸೊ ಈಗ ಸಾಯಂಕಾಲ ಅಡ್ಗೆ ಮಧ್ಯಾಹ್ನ ಮಾಡಿದ್ದು ಸಾರು ಇತ್ತು ರೀ, ಅದಕ್ಕಂತೇಳಿ ಮತ್ತು ಬಿಸಿ ಅನ್ನ ಹಚ್ಚೀನಿ ರೀ. ಅನ್ನನೂ ಕೂಡ ಈಗ ಕುದಿ ಹಿಡ್ದೈತಿ. ಈಗ ಈ ಕಡೆ ಎಣ್ಣೆ ಕಾಯ್ಕಿಟ್ಟು ನೋಡಿರಿ, ಉಪ್ಪು ಕೂಡ ಇದಕ್ಕೆ ಎಷ್ಟು ಬೇಕಷ್ಟು ಹಾಕಿದ್ನಿ, ಹಾಕಿ ಮಿಕ್ಸ್ ಮಾಡೀನಿ. ಈಗ ಎಣ್ಣೆ ಕಾದ್ಮ್ಯಾಗ ವಡ ಬಿಡೋಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ ಸದ್ಯಕ್ಕೆ. ಸೊ ವಡಕ್ಕೆ ಏನೈತೆ ನೋಡಿರಿ, ಇದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸೊ ಕೈ ಭಾಳ ಉರಿತಾವ್ರಿ ಫ್ರೆಂಡ್ಸ ಇದು. ಸೊ ಈ ಥರ ತೆಳ್ಳಗ ತೆಳ್ಳಗ ವಡ ತಟ್ಟಿ ಬಿಡೋದು ನೋಡ್ರಿ ಎಣ್ಣೆಯಾಗ. ಮೊದಲು ಎಣ್ಣೆ ಕಾಯಿಲ್ರಿ, ನೋಡಮ್ಮ ಎಣ್ಣೆ ಚೂರು ಕಾದೈತನ ಅಂತೇಳಿ. ಇನ್ನೂ ಇಲ್ರಿ, ಇನ್ನು ಎಣ್ಣೆ ಪೂಲ್ ಕಾಯ್ಬೇಕು. ಎಣ್ಣೆಯಲ್ಲಿ ಕಾಯಕಿಟ್ಟು ನೋಡ್ರಿ, ಟ್ರೈಪ್ಯಾಡಿಗೆ ಹಾಕಕತ್ತೀನಿ, ಕೈಯಾಗ ವೈನ್ ಆಗಂಗಿಲ್ಲ ಅಂತೇಳಿ.
क्या क्या करने के लिए तू डॉक्टर थी।
ಸ್ವಲ್ಪ ಈ ಸದ್ಯಕ್ಕೆ ಅದು ಮೊದಲು ಒಂಚೂರು ನೋಡೋದಿಕ್ಕೆ ಹಾಕಿದ್ದೆ ನೋಡ್ರಿ.
पापा जब आएंगे तो मैं आइसक्रीम लूंगा। एक आइसक्रीम, एक कौन आइसक्रीम लूंगा अभी।
ಹ್ಞೂ ಕರೆಕ್ಟಾಗಿ ಕಾಣಿಸ್ತದ.
पापा तो नहीं देंगे।
ಅದಕ್ಕೆಲ್ಲ ಭಾಳ ಸೆಟ್ ಮಾಡ್ಬೇಕ್ರಿ ಮೊಬೈಲ್ಗೆ, ಮೊಬೈಲ್ ಸೇಫ್ಟಿನ ನೋಡಿ.
आज तो ठंडी की मौसम है, कहाँ से देंगे तेरे को पापा?
ಹಾಂ,
आज ठंडी के मौसम में ठंडे ठंडे से खाऊंगा मैं टेस्टी।
ಸೊ ಇದು ನೋಡಿ, ಅದನ್ನ ಸೈಡಿಗೆ ತೆಗೆಯಮ್ಮ.
ओए ठंडी की ठंडी की ठंडी के मौसम में कोई तो ठंडी ठंडी आइसक्रीम खाता एक थप्पड़ क्या करू?
ಈ ಸದ್ಯಕ್ಕೆ ನೋಡ್ರಿ ಮೊದ್ಲು.
आ
ಏ ಯಾಕೆ ಸುಮ್ ಕುಂಡಿರ್ತೀರೇನಿಲ್ಲ, ಗಜ್ಜ ಹಾಕ್ಲಿ.
आ मम्मी मम्मी पापड तळा लागली.
ಈ ತರ ನೋಡ್ರಿ ಕೈಯಲ್ಲೇ ತಟ್ಕೋಬಹುದು.
मम्मी पापड तळा लागली.
ಏನಪ್ಪಾ ನೈ ನೈ ವಡ ಕರಲಾಗಲ್ಲ. ಸೊ ಈ ತರ ವಡಾನ ಮಾಡಿ ಡೈರೆಕ್ಟಾಗಿ ಬಿಡೋದು ನೋಡ್ರಿ. ಕೈಲೇ ಮೊದಲು ಉಂಡಿ ಥರ ಮಾಡಿ ವಡ ಥರಕ್ ಮಾಡಿ ಬಿಡ್ತೀನಿ ನೋಡ್ರಿ.
आहा आहा ಜನುಮವೇ ತೋರಕಿದೆ ರುಚಿ ಸವಿಯಬ.
ಸರಿ ಸರಿ.
ಹ್ಮ್ ನೋಡ್ ನನ್ನ ಮಕ್ಳು ಆಡ ಆಡಕತ್ತಾರೆ. ಇಲ್ಲಿ ಬರ್ರಿ, ಹಾಡ್ ಬರ್ರಿ, ಇಲ್ಲಿ ಬಂದು ಹಾಡ್ ಬರ್ರಿ. ಏಯ್ ಹುಡ್ರ ಸ್ನೇಹ, ಇಲ್ಲಿ ಬಂದು ಹಾಡ್ ಬರ್ರಿ.
ಆ ಮಮ್ಮಿ
ಅವ್ರ ಆಡ ನೋಡ್ರಿ ಹೆಂಗೈತಿ. ಬರ್ರಿ ಇಲ್ಲಿ.
उठा मला ए चल बाय पिल्ले तिथं गाणं गाऊन
ಯಜಮಾನ್ರು ಬರೋಷ್ಟೊತ್ತಿಗೆನೆ ಮಕ್ಳಿಗೆ ಹಾಕಿ ಕೊಟ್ಟು ಬಿಡ್ತೀನಿ ರೀ. ಹಾಡ್ ಬರ್ರಿ ಇಲ್ಲಿ, ಏನ್ ಆಡತ್ರಿ ಇಲ್ಲಿ ಬರ್ರಿ, ಕ್ಯಾಮರಾ ಮುಂದೆ ಹಾಡ್ರಿ ನೋಡ್ರಿ.
कुठं कुठं
ಏ ಅಕ್ಕ ನೋಡಾಡ್ರಿ, ಮತ್ತೆ ಇಲ್ಲಿ ಬಿಸಿ ಇದು ಕಡೆಯಾಗೈತಿ.
आपल्या ready steady get set go.
ಹ್ಮ್
ಹ್ಮ್ ನೀ ಜನುಮವೇ ಆಹಾ ತೋರಕಿದೆ ಆಹಾ ತೋರಕಿದೆ ರುಚಿ ಸವಿಯ ಬಡ ಚಲೋ.
कोई ಸರಿ ಸರಿಯಾ. ಆಹಾ ಆಹಾ ಆಹಾ
ಆಹಾ ಆಹಾ
ನೋಡ್ರಿ ಹೆಂಗದಾರ ಅವ್ರಿಬ್ರು.
ಆಹಾ ಆಹಾ
ಜನುಮವೇ ಆಹಾ ತೋರಕಿದೆ ರುಚಿ ಸವಿಯ ಬಡ.
ಆಹಾ
ಹಾ ಹಾ ಕೈ ತಕೊಂಬ ಅವರೇ.
ಆಹಾ.
ಸೊ ಈಗ ಇವು ಫ್ರೈ ಆಗಕತ್ತಾವ್ರಿ. ಹ್ಮ್ ಹಂಗೆ ಡೈರೆಕ್ಟ್ ವಡ ತಟ್ಟನ ಎಣ್ಣೆಗೆ ಹಾಕ್ಬಿಡ್ತೀನಿ ರೀ. ಭಾಳ ಕಸ್ ಬಂದಿದ್ರೆ ಒಂದು ಮತ್ತೆಲ್ಲ ಸೈಡಿಗೆ ಮಾಡಿ ಇಟ್ಟು ಒಮ್ಮೆ ಬಿಡೋಕೆ ಆಗುತ್ತೈತಿ. ನಾವು ನಾವು ಅದಿ ನೋಡ್ರಿ. ಸೊ ವಡ ರೆಡಿ ಆಗಕ್ಕೆ ಅವ್ರು ತಿನ್ನೋದಿಕ್ಕ ಸವ ಆಗ್ತೈತಿ.
तिला तुम्हाला थांब
ಒಮ್ಮೆ ಒಂದು
पप्पा हाय थांब
ಆಹಾ
ಐದಾರು ಹಾಕ್ತೀನಿ ರೀ.
काढतो.
ಆಹಾ
ಸ್ವಲ್ಪ ಅಂಟ್ಕೊಂಡಂಗೆ ಆಗಿರ್ತಾವು,
ಆಹಾ.
तिला बघ इथं मला खोड झालं.
ಅವು ಬಿಡಿಸಿ ಈ ಥರ ಹಾಕ್ಬಿಡ್ತೀನಿ ನೋಡ್ರಿ. ಸ್ವಲ್ಪ
ಆಹಾ
ಸಣ್ಣ ಉರಿಯೊಳಗೆ ಇಡ್ಬೇಕ್ರಿ, ತೀರಾ ಜೋರು ಇಡಕ್ಕೆ ಹೋಗ್ಬಾರ್ದು. ತೀರಾ ಜೋರು ಇಟ್ರೆ ಮತ್ತೆ ಹಸಿ ಬಿಸಿ ಆದಂಗಾಗಿ ಬೇಷ್ ಅನ್ನೋದಿಲ್ಲ. ಸಣ್ಣ ಉರಿ ಇಟ್ಟಪ್ಪ ಅಂದ್ರೆ ಚಂದಾಗ ಬೇಯ್ತಾವು ಮೇನಾಗಿ, ಮತ್ತು ಕ್ರಿಸ್ಪಿಯಾಗಿ ಬರ್ತಾವೆ ವಡ.
ಆಹಾ ಆಹಾ.
Crispy crispy.
ಹ್ಞೂ ಕ್ರಿಸ್ಪಿ ಕ್ರಿಸ್ಪಿ ಮೀಡಿಯಮ್, ಯಾವುದೇ ಅಡಿಗಾಗಲಿ ಮೀಡಿಯಮ್ ಉರಿ ಒಳಗಿಟ್ಟನೆ ಮಾಡ್ಕೋಬೇಕು ನೋಡ್ರಿ, ಚೆನ್ನಾಗಿ ಟೇಸ್ಟ್ ಬರ್ತೈತಿ.
ठीक आहे.
ಸೊ ಇವು ಫ್ರೈ ಆಗಲ್ರಿ ಸದ್ಯಕ್ಕೆ ಮಸ್ತಾಗಿ ನೋಡ್ರಿ.
ओ
ಸದ್ಯಕ್ಕೆ ಈ ಥರ ಮಸ್ತಾಗಿ ವಡ ರೆಡಿ ಅದ ನೋಡ್ರಿ.
ಈ ವಡಾನ ಹಂಗನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆಗೂ ತಿನ್ಬೋದು. ನಮ್ಮ ಹುಡುಗರು ಮಸ್ತಾಗಿ ಸಾಸ್ ಜೊತೆಗೆ ತಿಂತಾರೆ ನೋಡ್ರಿ. ಸೂಪರ್ ಆಗಿರುವಂಥ ಕಡ್ಲಿಬೇಳೆ ವಡ ರೆಡಿ. ಏಯ್ ತಗೋಬರ್ರೆ ಹುಡ್ರ, ನೀ ತಗೋ, ನನ್ನ ಪಿಲ್ಯಾಗ ಹಾಕ್ಕೊಡ್ತೀನಿ ಸದ್ಯಕ್ಕೆ. ಇಲ್ಲಿಕ್ಕಿದ್ದ ಪಿಲ್ಯ ಕೊಡು, ನೀವು ನಿಂದ್ರಿ. ಹ್ಞೂ ನೀ ತಿನ್ನು, ಪಿಲ್ಯಾಗ ಹಾಕ್ತೀನಿ ಸದ್ ಮಸ್ತಾಗಿ ಬಿಸಿ ಬಿಸಿ.
ओके.
ಅನ್ನದ ಮ್ಯಾಗ ಮುಚ್ಚಂಬ್ರಿ ಇಲ್ಲಿ. ಈಗ ಮತ್ತೆ ಪಿಲ್ಲುಗೊಂದು ಬ್ಯಾಚ್ ಹಾಕ್ತೀನಿ ರೀ. ನಾನೇ ಉಣಲ್ರಿ.
ಹ್ಞೂ, ಅದ್ರ ಸಲ ನಿಂಗೆ ನಡೀತದ ತಗೋ.
ಹೆಂಗಾಗ್ಯಾವ್ರಿಪ್ಪ? ಸೂಪರ. ಚವಣೆ ಚವಣೆ ಮಾಡ್ಕೊಡ್ಬೇಕು ನಿಮ್ಗೆ. ಈಕಿಂದ ಆಗೈತ್ರಿ ಆಲ್ರೆಡಿ. ಸೊ ಇನ್ನೊಂದು ಎರಡು ತಗೋರಿ ಅಂತಂದೆ ಯಜಮಾನ್ರಿಗೆ, ಸಾಕಂದ್ರೆ. ಇನ್ಯಾಗ ಹಾಕಿದ್ದು ಒಂದು ತಗೋರಿ ಬಿಸಿ ಬಿಸಿ.
ಏ ಹ್ಞೂ ನಾನು ಏ ನಾನು ಅನ್ನ ಉಣ್ತೀನಿ.
ಒಂದೇ ತಗೋ ತಗೋರಿ. ಸೊ ಅವ್ರದ್ದು ಕೊಟ್ಟ ಮುಗೀತು ನೋಡ್ರಿ. ಈಗ ಅನ್ನ ಸಾರು ವಡ ನೋಡ್ರಿ, ಅದ್ರ ಜೊತೆಗೆ ಸಾಸ್ ಮಸ್ತ್ ಆಗ್ಯಾವಂತ. ಮೂಗೇರ್ಸಿ ಮೂಗೇರ್ಸಿ ಮೂಗೇರ್ಸಿ. ಏ ಹುಡುಗ, ಮತ್ತೆ ಅದು ಚಡ್ಡಿ ಹರ್ಕೊಂಡ ನೋಡ್ರಿ.
ಏ ನನಗೆ ಒಂದು ನಾವು ಕೂಡ ಮಾತಾಡಂಗಿಲ್ಲ, ನಾವು ಕೂಡ ಮಾತಾಡಲ್ಲ.
ಖರೇನೆ ನೀವು ಮಾತಾಡ್ಬೇಡ್ರಿ ಅವ್ನ ಕೂಡ.
ಬಂದ್ ಮಾಡಿ ನಾವು ಕೂಡ ಅವ ನನ್ನ ಬೆನ್ನ ಹತ್ತಂದ್ರೆ ಎಲ್ಲ ತಿತ್ತಾನ ಈಗ.
ಹ್ಮ್ ಗಟ್ಟಿ ಪಿ ಬಿಡಮ್ರಿ ಪಿಲ್ಲನ್ ಜೊತೆಗೆ. ಭಾಳ ನಕ್ರ ಮಾಡತಾನ್ರಿ ಈಗ ಮೊನ್ನಿಕಿನ, ಈಗ ಇವತ್ತು ಭಾಳ ಆಗೋಪನ್ ಮಾಡಿಟ್ಟನ್ರಿ ನಮ್ಮ ಪಿಲ್ಲು ರಾಜ.
ಹ್ಞೂ
ಸೊ ಅವ್ರ ಪಪ್ಪನ ಮೊಬೈಲ್ ತೊಗೊಂಡು ಕಾಟ ಮ್ಯಾಗ ಕೂತು ವಡ ತಿನ್ನತನ್ರಿ ಈಗ ಸದ್ಯಕ್ಕ. ಸೊ ಅಪ್ಪ ಮಕ್ಕಳದು ಜುಗಲ್ ಬಂದಿ ನಡೀತೈತೆ ನೋಡ್ರಿ ಹಿಂಗೆ ಮನಿಯೊಳಗೆ. ನಿಮ್ಮ ಮನೆಗೂ ಹಿಂಗಾನ ಅಂತ ಅನ್ಕೋತೀನಿ ನಾನು. ಸೊ ಸದ್ಯಕ್ಕೆ ಬರ್ರಿ, ಅದು ಬಿಸಿದ ಅನ್ನ ತಗೋರಿ, ನಿಮ್ಮ ಸಂಬಂಧ ಬಿಸಿದು ಹಚ್ಚಿದೆ.
ಮೊದಲು ಅವ್ರು ಒಂಥರ, ಹುಡುಗರು ಒಂಥರ.
ಸೊ ಬರ್ರಿ ಸದ್ಯಕ್ಕೆ ಆರ್ತಾವ ಈ ವಡ, ನಾನು ವಡ ತಿನ್ನೋಣಂತ.
ಅದು ತಿಂದು ಒಂದು ಸ್ವಲ್ಪ ಅನ್ನ ಉಣ್ಣು ನೀ.
ಎಲ್ಲ ಮೇಡಮ್ welcome ಮಾಡಿ ಫೋಟೋ ತೆಗೆದ್ರಂದ್ರ ನಿಂದ್ರು ಚಂದಾಗಿ ವಾಟ್ಸಪ್ಪಿಗೆ ಬಿಡ್ತಾರ. ಇವತ್ತ ವರ್ಷದ ಮೊದಲನೇ ದಿನ. ಹ್ಞೂ ಸ್ಕೂಲ್ಗೆ ಹೊಂಟ ನೋಡ್ರಿ ಮಗಳು. ಹಾಯ್ ಮಾಡು. ಹ್ಞೂ ಬೆಳಗ್ಗೆ ಬೆಳಗ್ಗೆ ಲಗುಟ್ ಎದ್ದಿದ್ವಿ ನೋಡ್ರಿ. ವಾತಾವರಣ ಮಸ್ತ್ ಐತಿ, ಹಕ್ಕಿಗಳ ಚಿಲಿಪಿಲಿ ಒಂಥರ ಖುಷಿ ಅನ್ಸುತ್ತೆ. ಎಲ್ಲ ಕಡೆ ಈಗ ಹಚ್ಚ ಹಸಿರಾಗೈತೆ ನೋಡ್ರಿ. ಸೊ ಇವತ್ತು ಓ
त्याला पट्टा द्या ग, पॅन्ट खाली उतरायला.
ಸೊ ಯಜಮಾನ್ರದ್ದು ಸದ್ಯಕ್ಕೆ ನಾಷ್ಟ ಆಯ್ತು ನೋಡ್ರಿ, ಚಹಾ ಕುಡಿದ್ರು ಅವರು.
बोलत मध्ये काय?
ಯಾಕೆ ನೆಚ್ಚಲ್ ನಾಷ್ಟ ಕರ್ಪ ಇಲ್ಲ.
ಏ ಪಿಲ್ಲೆ ಹಂಗ್ಯಾಕದು ಎದ್ ಕುಂಟತೇನು ತಗೊಳ್ಳ ಕಟ್ಗಿ.
ಒಂದ್ ಎರಡು ಬಾರಸ್ಲಾರ್ದ ಅವಾಗ ಸಲ.
ಅದು ವಾಚ್ ಒಯ್ಬೇಕ್ರಿ ರಿಪೇರಿಗೆ.
ಯಾರಿಗೆ ಟೈಮ್ ಅದಂದ್ರೆ ನಿಮಗೆ ತೊಗೋಬೇಕು ಟೈಮ.
ಆಮೇಲೆ ನೀನೇ ಮಾಡ್ತೀನಿ ಅದನ್ನ.
ಎಲ್ಲಕ್ಕೂ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ನಮ್ಮ ಸಾಹೇಬ್ರಿಗೆ ಟೈಮೇ ಇರಲ್ರಿ. ಈಗ ನೀವು ನೋಡ್ರಿ ಟೈಮು ಒಂಬತ್ತು ಗಂಟೆ ಐದು ನಿಮಿಷ. ಒಂಬತ್ತು ಗಂಟೆ ಒಳಗನೆ ಚಹಾ ಮತ್ತು ನಾಷ್ಟ ಎರಡು ಆಯ್ತು ರೀ ಯಜಮಾನ್ರದು. ಎದ್ದೇಳ ಪಲ್ಲೆ, ಪಪ್ಪ ಹೋದ್ರ ನೀನು ನಾಟಕ ಮಾಡ್ದಾನ ಗಜ್ಜತಿತ್ಯಾ ನೀನು. ಶಿಸ್ತು ಕುಂದ್ರು, ತಾಳ್ ಕುಂದ್ರ ಬಾ, ಇರ್ಲಿಕ್ಕಂದ್ರ ಬಾ, ತಾಳ್ ಕುಂದ್ರು ಬಾ. ಸ್ನೇಹಂದು ಇವತ್ತು ಸ್ಕೂಲ್ ಅದ್ರಿ, ಪಿಲ್ಲೊಂದು ಮಂಗ್ಳಾರ್ಲಿಂತ ಚಾಲು ಆತದ್ರಿ. ಬಾ ಅಪ್ಪು, ತಾಳಗ್ ಬಾ, ಕಾರ್ಟೂನ್ ಹಚ್ತೀನಿ, ಇಬ್ರು ನೋಡ್ಕೋತ ನಾಷ್ಟ ಮಾಡೋಣ ಬಾ. ನಾನು ಒತ್ತಟೆನೆ ಚಹಾ ಮತ್ತು ಶೇವು ನಾಷ್ಟ ತೊಗೊಂಬಂದಿನಿ ನೋಡ್ರಿ. ಅವಲಕ್ಕಿ ಮಾಡೀನಿ, ಬ್ರೆಡ್ ಇದ್ದು ಮೊನ್ನೆವು, ಹಂಗಾಗಿ ಅದು ಕೂಡ ಒಂದು ತೊಗೊಂಡು ಬಂದೀನಿ.
अम्मा मी भी घेणार आहे ना, मी भी घेणार.
ಚಹಾ ಮಸ್ತ್ ಸುಡಕತ್ತೈತ್ರಿ ಯಜಮಾನ್ರಿಗೆ ಸೋಸಿದ್ನೆಲ್ಲ. ಮತ್ತು ನಾ ಹಿಂದಗಡೆ ಕಾಸ್ಕೊಂಡು ನಾವು ಸುಟ್ಟಂಗೆ ಆಗುತ್ತೆ ರೀ, ಸ್ಮೆಲ್ ಬಂದಂಗೆ ಆಗುತ್ತೆ. ಅದಕ್ಕಂತೇಳಿ ನಾನು ಒತ್ತಡೆ ತೊಗೊಂಡು ಬಂದೀನಿ. ಸ್ವಲ್ಪ ನಾಷ್ಟ ಮಾಡಿದ್ರಾಗ ಓಕೆ ಓಕೆ ಅನ್ಸುತ್ತೆ ರೀ.
मम्मी मम्मी मम्मी
ಭಾಳ ಸುಡೋದಂದ್ರೆ ಇದು ಆಗಲ್ಲ. ಏನಪ್ಪು ಏನು
मी भी घेणार. चहा.
ಮೊದಲು ನಾಷ್ಟ ತಿನ್ನು, ಚಹಾ ಕೊಡ್ತೀನಿ. ನಾಷ್ಟ ತಿಂದೆ ಅಂದ್ರೆ ಚಾ ಇರ್ಲಿಕ್ಕಿಲ್ಲ.
तू बी घेतली.
ಮತ್ತು ನಾ ತಿಂತೀನಿ, ನಾ ಕುಡಿತೀನಿ. ಅಮ್ಮ ತಳ್ಕೊಂಡ್ರ ಬಾ, ಕೊಡ್ತೀನಿ ಅಂದಿನಲ್ಲ ಪಿಲ್ಯ, ತಳಗ್ ಬಾ. ಕ್ಯಾಮರಾ ಆಫ್ ಮಾಡ್ತೀನಿ ಪಿಲ್ಯ, ಏಡ್ತಿತ್ಯಾ ನೀನೀಗ? ಬರ್ರಿ ನಾಷ್ಟ ಮಾಡೋಣ. ನಿಮ್ಮ ಮನೆಗೆ ಏನು ನಾಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಡಬ್ಬಿರಿ ನೋಡಿ, ಇವು ಪ್ಲಾಸ್ಟಿಕ್ ಡಬ್ಬಿಗಳು ಇವು ತಗೊಂಡು ಸುಮಾರು ಏಳು ವರ್ಷ ಆಗಿರ್ಬೋದು ನೋಡ್ರಿ ಪ್ಲಾಸ್ಟಿಕ್ ಡಬ್ಬಿಗಳು ತಗೊಂಡು. ಸ್ಟಾರ್ಟಿಂಗ್ ನಮ್ಮ ನಮ್ಮ ಸಂಸಾರ ನಮಗಂತೇಳಿ ಯಾವ ನಾವು ಮಾಡ್ಕೊಂಡು ತಿನ್ನಕ್ ಚಾಲು ಮಾಡಿದ್ವಿ, ಆವಾಗ ತಗೊಂಡಿರುವಂತ ಡಬ್ಬಿಗಳು ನೋಡ್ರಿ. ನಾಲ್ಕು ಡಬ್ಬಿಗಳು ತಗೊಂಡಿದ್ದೆ. ಇವು ಕಿರಾಣಿ ಅಂಗಡ್ಯಾಗ ಚಾಕ್ಲೇಟ್ ಡಬ್ಬಿಗಳು ಇರ್ತಾವ ನೋಡ್ರಿ, ಅವು ಇವು ಖಾಲಿ ಆಗಿದ್ವು ತಗೊಂಡ್ ಬಂದೀನಿ. ಅವಾಗೇನ್ ಹತ್ತು ರೂಪಾಯಿಗೆ ಒಂದೇ ಏನೋ ಕೊಟ್ಟಿದ್ದ ನೋಡ್ರಿ ಅವನ್ನ. ಸೊ ಇದ್ರಾಗ ನಿನ್ನೆ ಮೊನ್ನೆ ಹಾಕ್ಬೇಕಾಗಿತ್ತು ಸಕ್ರಿನ, ತೊಳೆದಿಟ್ಟಿನಿ. ಆ ಒಂದ್ ಎರಡ್ ಮೂರ್ ಡಬ್ಬಿಗೆ ಇದಾಗಿದ್ವು. ಮ್ಯಾಗೆಲ್ಲ ಸ್ವಲ್ಪ ಅಲ್ಲಿ ಅಡ್ಗೆ ಮನ್ಯಾಗ ಜಾಗ ಹತ್ತೈತಿ, ಗಾಳಿ ಜಾಸ್ತಿ ಆಡಂಗಿಲ್ಲ, ಕಿಟಕಿದ್ರು ಉಪಯೋಗ ಇಲ್ರಿ. ಅದಕ್ಕಂತೇಳಿ ಒಗ್ಗರಣೆ ಅಲ್ಲಿದಲ್ಲೇ ಹಾಕ್ತೀನಲ್ಲ, ಸ್ವಲ್ಪ ಜಿಗಿ ಜಿಗಿ ಭಾಳ ಆತಾವ ಎಲ್ಲ ಡಬ್ಬಿಗಳು. ಅದಕ್ಕಂತೇಳಿ ಅವಾಗ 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 ತೊಳಿತಿರ್ತೀನಿ. ಅಲ್ಲಿ ಮಸಾಲೆ ಡಬ್ಬಿಗಳು ಅಲ್ಲೇ ರೀ ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟೀನಿ, ಅವು ದಿನ ಯೂಸ್ ಆಗಂಗಿಲ್ಲ ಡಬ್ಬಿಗಳು. ಅವು ಸ್ವಲ್ಪ ತೊಳಿಬೇಕು ನೋಡ್ರಿ, ಅವು ಹೊಲ್ಸಾಗ್ಯಾವ. ಸ್ವಲ್ಪ ಬಿಸಿಲು ಬಿದ್ದಾಗ ತೊಳೆದಿಟ್ಟಂದ್ರ ಲಗುಟ್ ಒಣಗ್ತಾವ. ಅದು ಬಿಸಿಲೈತಿ ನೋಡಮ್ಮ, ಆದಷ್ಟು ಕೆಲಸ ನಾ ಮಾಡ್ತೀನಿ. ಈ ಸಕ್ಕರೆ ಇದ್ರಾಗ ಹಾಕ್ಬಿಟ್ನಪ್ಪ ನಿಶ್ಚಿಂತ ಆಗತ್ರಿ. ಒಡ್ದೈತಿ ಇದು ಸಕ್ಕರೆ ಪುಡಿ, ತಾಟ್ನ್ಯಾಗ ಹಾಕಿ ಇಟ್ಟಿದ್ದೆ ನೋಡ್ರಿ.
मी मम्मी मी मी
ಹ್ಮ್ ಏ ಪಿಲ್ಲ, ಸಕ್ಕರೆ ಡಬ್ಬಿ ತಗೊಂಬೋಗಪ್ಪ. ಹಾ ಹೋಗೋ ಹೋಗಂದ್ರ ನಿನಗೆ ಹೇಳ, ನಿನ್ ದಿದಿಗೆ ಹೇಳ್ತಿ. ಹಾ, ಹೋಲ್ ಬಿಡಿದ್ರಾಗ ಹಾಕ್ತೀನಿ. ಡೈಲಿ ಯೂಸಿಂಗ್ ಮಾಡೋದು ಸ್ವಲ್ಪ ಐತೆ, ಅದ್ರೊಳಗೆ ಹಾಕ್ಬಿಟ್ಟಿದ್ದ ಇದು ಕಲಸ್ ಹಾಕಿತ್ತು. ಯಾಕಂದ್ರೆ ಇದು ಹೊರ ಫುಲ್ ಐತಲ್ಲ, ಅದಕ್ಕಂತೇಳಿ. ಸೊ ಮೊನ್ನೆ ಅವ್ವ ನಮ್ಮ ಪಿಲ್ಲುಗ ಗಿಫ್ಟ್ ಕೊಡ್ಸ್ಯಾರ, ಅದು ಏನಾಯ್ತಂತೇಳಿ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ನಿಮ್ಗೆ ತೋರಿಸ್ತೀನಿ ಅಂತ ಕೇಸ್ ಅನ್ಕೊಂಡಿರುವಂಥ ವಸ್ತು ಇದೆ ನೋಡ್ರಿ. ಅವ್ವ ಪಿಲ್ಲುಸ್ಗೋಸ್ಕರ ಗಿಫ್ಟ್ ಮಾಡ್ಯಾರ ಇದನ್ನ. ಯಾಕಂದ್ರೆ ಅವಂದು ಇದೇ ವರ್ಷ ಮೊದಲ ಸಾಲಿಗೆ ಹೋಗ್ತಾನ ನೋಡ್ರಿ. ಯಾರಾದ್ರೂ ಗಿಫ್ಟ್ ಥರ ಕೊಟ್ರ ಅಂತಂದ್ರ ಅವ್ರಿಗೆ ಒಳ್ಳೆ ಎಜುಕೇಶನ್ ತಲೆಗೆ ಹತ್ತದ ಅಂತ ಕೇಸಿ ಏನೋ ಒಟ್ಟಿನಲ್ಲಿ ಯಾರಾದ್ರೂ ಗಿಫ್ಟ್ ಮಾಡ್ಬೇಕಂತ. ಈಗ ನಾವು ಒಂದು ಏನೋ ಒಂದು ದೇವ್ರ ಪೂಜೆ ಅದೆಲ್ಲ ಮಾಡ್ತೀವಿ ನೋಡ್ರಿ, ಒಂದು ಪೂಜೆ ಹಿಡಿತೀವಲ್ಲ, ಆ ಪೂಜೆ ಬೇಕಾಗಿರುವಂಥ ಒಂದು ಫೋಟೋ ಇರ್ಬೋದು. ಅದನ್ನ ನಾವಾಗಿ ದುಡ್ಡು ಕೊಟ್ಟು ತಗೋ ತಗೊಳೋದಕ್ಕಿಂತ ಇನ್ನೊಬ್ರು ಅದನ್ನ ಕೊಡ್ಸಿದ್ರ ಸಂಕಷ್ಟ ಮಾಡಲಕ್ಕ, ಇಲ್ಲ ಯಾವ್ದಾದ್ರು ಒಂದು ವ್ರತ ಮಾಡಲಕ್ಕ, ಯಾವುದಕ್ಕೆ ಆಗಲಕ್ಕ ಅದಕ್ಕೆ ಬೇಕಾಗಿರುವಂಥ ಫೋಟೋ ಅದೇನು ಇರ್ತೈತಿ ನೋಡ್ರಿ, ಇನ್ನೊಬ್ರು ನಮ್ಗೆ ಗಿಫ್ಟ್ ಮಾಡಿದ್ರ ಅದರಿಂದ ಒಳ್ಳೆ ಫಲ ಅಂತ ಕೇಸಿ ಹೇಳ್ತಾರ. ಸೊ ಇದನ್ನ ಈಗಂತೂ ಎಲ್ಲ ಡಿಲಿವರಿ ಆಗಿ ತೊಟ್ಲ ಬಟ್ಲ ತೊಗೊಂಬರ್ತಾರೆ ನೋಡ್ರಿ, ಅವಾಗ ಎಲ್ಲ ಈಗ ಕೊಟ್ಟು ಬಿಡ್ತಾರ. ಇದು ಸೈಡಿಗೆ ಐತಿ ನೋಡ್ರಿ, ಇದು ಒಂಥರ ಮಸ್ತ್ ಐತಿ ಜಿಪ್. ಈ ಥರ ಸೈಡಿಗೆ ಏನಾದ್ರು ಇಟ್ಕೋಬೋದು, ಕಂಪಲ್ಸರಿ ಬೇಕಾಗಿಲ್ಲ.
ಪಿಲ್ಯ ಕಂಪೋಸ ಬೇಕಾಗಲ್ಲ, ಅಲ್ಲೇ ಇಡ್ಬೋದು.
ಮತ್ತು ಇಲ್ಲೊಂದು ಐತಿ, ಮತ್ತು ಆಮೇಲೆ ಈ ಕಡೆ ಒಂದು ಜಿಪ್ ಐತಿ ನೋಡ್ರಿ, ಇದು ಜೀನ್ಸ್ದೊಳಗದು. ಆ್ಯಕ್ಚುಲಿ ಇದನ್ನ ತರಾಕ ಸರು ಹೋಗಿದ್ರಿ, ಕಟ್ಟಾಯ್ತನ ಮಗು ಬಿಡು ಇಲ್ಲ, ಇದನ್ನ ತರಕ ಸರು ಹೋಗಿದ್ಲು, ನಾನು ಸರು ಹೋಗಿದ್ಲು. ಅವತ್ತು ನಾನು ಹೋಗ್ಬೇಕಂದಕ್ಕೆ ನನಗೆ ಒಮ್ಮೆ ಹೊಟ್ಟಿ ಪೇನ್ ಆಗಕತ್ಬಿಡ್ತು, ಅದಕ್ಕಂತೇಳಿ ನನಗೆ ಹೋಗೋದಾಗ್ಲಿಲ್ಲ. ಮತ್ತು ಸರು, ಸೃಷ್ಟಿ, ಸ್ನೇಹ, ಶ್ರೀ ಹೋಗಿದ್ರು. ಹೋಗಿ ಪಾನಿಪುರಿ ಅದೆಲ್ಲನೂ ಕೂಡ ತಿಂದು ಮಾಡಿ ಬರತ್ನಾಗ ಇದು ತೊಗೊಂಡು ಬಂದಾರ. ಮಮ್ಮಿ ರೊಕ್ಕ ಕೊಟ್ಟಿದ್ರು. ಇದು ಬ್ಯಾಗ್ ಜೊತೆಗೆ ಏನೇನು ಕೊಟ್ರಂತೆ ತೋರಿಸ್ತೀನಿ. ಹ್ಞೂ, ಲಂಚ್ ಬಾಕ್ಸ್
काढून तर दाखव.
ತೆಗಿತೀನಲ್ಲ ಮತ್ತೆ. ಎರಡು ಕಾನೆದ್ದು ಐತ್ರಿ ಇದು.
मी सांगितले पप्पाला गेला, त्यांनी सिंगल कानाचे घेत होते.
ಸಿಂಗಲ್ದೇ ಸಣ್ಣ ಇರ್ತಲ್ಲ, ಒಂದು ಚಪಾತಿ ರೋಲ ಈ ಥರದ್ದು ತಂದ್ರೆ ನಡೀತಿತ್ತು. ನಿನಗೆ ಶರಾಮ್ ತಂದಿದ್ಲಲ್ಲ ಅದು ಮ್ಯಾಗ ಪಲ್ಯ ಸಪ್ರೇಟ.
हां, सर्वांतिकडनं घेऊन आलती ते.
ಹ್ಞೂ, ಸರ್ವಂಟಿ <laughs> ನಾಲ್ ಥರದಾಗ. ಇದು ನೋಡ್ರಿ ಈ ಥರ ಐತಿ, ಕ್ಯೂಟ್ ಆಗೈತ್ರಿ. ಆಲ್ರೆಡಿ ಸ್ನೇಹಿತ ಈ ಥರ ಐತಿ, ಹೌದಿಲ್ಲ? ಇಬ್ಬರದ್ದು ಸೇಮ್ ಐತ್ರಿ ಈಗ. ಆದ್ರೆ ಇನ್ನೂ ಸ್ವಲ್ಪ ಕ್ಯೂಟ್ ಕ್ಯೂಟ್ ಆಗಿರ್ತಾವ್ರಿ ಸ್ಟೀಲಿಂದೊಳಗನೆ.
ಅವ ಇರ್ಲಿಕ್ ನನಗ್ ಬರ್.
ಅಗಲ ಇರ್ತಾವ ಅವು. ಮೇಲ್ಗಡೆ ಹಿಂಗೆ ಪಲ್ಯ ಹಾಕಿ ಕೆಳಗಡೆ ಚಪಾತಿ ದೋಸೆ ಏನಾದರೂ ನಾಷ್ಟ ಗಿಷ್ಟ ಹಾಕಿನೂ ಕೊಡ್ಬೋದು. ಒಂಥರ ಅದನ್ನು ಚಂದ ಅನಸ್ತಾವ. ಇದನ್ನು ಕೂಡ ಚಂದ ಐತಿ ನೋಡ್ರಿ. ಇದು ಇದನ್ನು ಅಂದ್ರೆ ಪಿಲ್ಲುಗೆ ಇದು ದೊಡ್ಡದಾಗ್ತದ. ಅವ್ನಿಗೆ ಒಂದೊಂದು ಚಪಾತಿ ಇಟ್ರೆ ಈ ಸದ್ಯಕ್ಕೆ ರಗಡ್ ಆಗ್ತದ್ರಿ. ಅವ್ನು ಲಗುಟ್ಸ್ ಬರ್ತಾನೆ ಈಗ. ಒಂದು ಟೈಮ್ ಟೇಬಲ್ ಅದ ಏನೈತೆ ಅಂತೇಳಿ ಹೇಳ್ತೀನಿ. ಮಂಗಳವಾರಲಿಂತ ಅವನು ಮಸ್ತಾಗಿ ಸಾಲಿಗೆ ಹೋಗ್ತಾನೆ ಈಗ. <laughs> ನನಗಂತೂ ಭಾಳ ಖುಷಿ ಐತಿ. ಸ್ನೇಹ ಟೈಮ್ದಾಗೂ ಹೋಗಿದ್ವಿ ನಾವು ಆಕಿನ ಫಸ್ಟ್ ಡೇ ನಾನು ಯಜಮಾನ್ರು ಇಬ್ರು ಹೋಗಿದ್ವಿ ನೋಡ್ರಿ. ಯಾಕಂದ್ರೆ ಆಕಿ ನನ್ ಬಿಟ್ಟು ಇರ್ತಿರ್ಲಿಲ್ಲ. ಸೊ ಯಜಮಾನ್ರು ಹೋದ್ರ ಮತ್ತ ಅವ್ರಿಗೆ ಸಂಭ್ರಸದ ಅಕ್ಕಿದೇನ ಆ ಥರ ಮಾಡಿದ್ರು ಅಂತೇಳಿ.
कोण
ನೀನು ಮೆಮ್ಮಿ ಮಾಡ್ತಿದ್ವಿ.
काय?
ಈಗಿದ್ರೆ ಬರೀ ಅಪ್ಪನ ಬಲ ಬಡಿಯಾರ ಅದಾರ. ತಿಳುವಳಿಕೆ ಬರಕಿನ್ನ ಮುಂಚೆಕ ಮಮ್ಮಿ ಬಿಟ್ಟಿರಲ್ಲ, ತಿಳುವಳಿಕೆ ಬಂದ್ಮ್ಯಾಗ ಒಟ್ಟು ಪಪ್ಪ ಬೇಕು ಆ ಥರ ಇದೆ. ಆವಾಗ ನನ್ನ ಯಜಮಾನ್ರು ಕರ್ಕೊಂಡು ಹೋಗಿದ್ರೆ ನಾನು ಅವಾಗ ಹೋಗಿದ್ದೆ. ಚಂದ ಐತಿ, ಕಿಟ್ಕಿಟಾಗಿ ಗುಂಡ್ ಗುಂಡಕ ದಪ್ಪ ದಪ್ಪಗ ಚಂದ ಐತಿ ನೋಡ್ರಿ. ಕ್ವಾಲಿಟಿ ಮಸ್ತ್ ಐತಿ. ಆ್ಯಕ್ಚುಲಿ ಇದನ್ನ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೊಡಿಸ್ತೀನಿ ಅಂತ ಹೇಳಿದ್ರು. ಪಿಲ್ಲು ಕಂಡ್ರ ಅವನಿಗೆ ಅವ್ರಿಗೆ ಪಿಲ್ಲುನ್ ಕಂಡ್ರ ಅವ್ರಿಗೆ ಭಾಳ ಇಷ್ಟ ಅಂತ. ನಾನು ಪಿಲ್ಲುನ ಸ್ಕೂಲ್ ಬ್ಯಾಗ್ ಅವನಿಗೆ ಶಾಲೆಗೆ ಹೋಗೋತ್ನ್ಯಾಗ ಅವನಿಗೆ ಏನೇನು ಬೇಕ್ರಿ ನಾನು ಅದಕ್ಕೆ ಅಮೌಂಟ್ ಹಾಕ್ತೀನಿ, ನೀವು ತೊಗೊಳಕತ್ರಿ ಅಂತ ಕೇಸ್ ಹೇಳಿದ್ರು. ಮತ್ತು ಅವ್ವನೇ ಕೊಡ್ತೀನಿ ಅಂತಂದ್ಲಲ್ಲ, ಸೊ ಹಾಗಾಗಿ ಮತ್ತು ಅವ್ವನೇ ಕೊಡಿಸಿದ್ರು ನೋಡ್ರಿ. ಮತ್ತೇನಾದರೂ ಬರ್ತಡೇ ಗಿರ್ತಡೇ ಇದ್ದಾಗ ಗಿಫ್ಟ್ ಮಾಡಕತ್ತಿರಿ ತಗೋರಿ ಅಂತ ನಾ ಅವ್ರಿಗೆ ಹೇಳಿದೆ. ಇಲ್ಲಿ ತಗೋರಿ, ಅವ್ರು ಕೊಡ್ಸಿದ್ರೆ ಒಂದೇ, ನಾವು ಕೊಡ್ಸಿದ್ರು ಒಂದೇ. ಒಟ್ಟಿನಲ್ಲಿ ಅವನು ಸ್ಕೂಲಿಗೆ ಹೊಂಟನಲ್ಲ ಈ ವರ್ಷ, ನಮಗೂ ಖುಷಿ ಇರತ್ತಿಗೆ ಅವರು ಹೇಳಿದ್ರು. ನೋಡ್ರಿ ಯೂಟ್ಯೂಬ ಹೆಂಗೈತಿ, ನಮ್ಮ ಜೊತೆಗೆ ಹುಡ್ದವ್ರು ಇರಲ್ಲ, ಬೆಳೆದವ್ರು ಇರಂಗಿಲ್ಲ, ನಮ್ಮ ಸಂಬಂಧಿಕರು ಇರಂಗಿಲ್ಲ, ರಕ್ತ ಸಂಬಂಧಿಕರಂತೂ ಮೊದಲೇ ಇರಂಗಿಲ್ಲ. ಆದ್ರೂ ವಿಡಿಯೋದಾಗ ನೋಡಿ ನಮ್ಗೆ ಅವ್ರಿಗೆ ಯಾವ ಸಮ ಯಾವ ಜನದಾಗ ಯಾವ ಋಣ ಉಳ್ದಿರ್ತೈತೆ ಏನೋ. ಈ ಯೂಟ್ಯೂಬ್ ಮುಖಾಂತರ ಎಲ್ಲರೂ ನಮ್ಗೆ ಸಿಗಾಕತ್ರಿ. ನೀವು ಭಾಳ ಪ್ರೀತಿ ಕೊಡತ್ತೀರಿ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಯಾವತ್ತೂ thank you so much ಅಂತ ಹೇಳ್ತೀನಿ. ಎಕ್ಸ್ಪೆಕ್ಟ್ ಮಾಡದೇ ಇರುವಂಥದ್ದು ಸಾಕಷ್ಟು ಈ ಯೂಟ್ಯೂಬ್ದೊಳಗೆ ನನ್ನ ಲೈಫ್ ಬದಲಾಯಿಸೋದಂತ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ ನೋಡ್ರಿ. ಕೊಳ್ಳ ಹಾಕೊಂಡು ಹೋಗೋದು ಹಿಂಗೆ. ಆಲ್ರೆಡಿ ಅವ ಇದ್ರಾಗ ನೀರು ಹಾಕಿ ಕೊಳ್ಳಾಗ ಹಾಕೊಂಡು ಎಲ್ಲ ಕುಡ್ದು ಎಲ್ಲ ಟ್ರಯಲ್ ಮಾಡಿ ಎಲ್ಲ ಮಾಡಿ ಬಿಟ್ಬಿಟ್ಟನ್ರಿ ಸದ್ಯಕ್ಕ. ವಾಟರ್ ಬಾಟಲ್ ನಮ್ಗಿಂತ ಎಲ್ಲ ಇದ್ದಿದ್ದಿಲ್ರಿ.
मम्मी, मी पप्पाला भेट घेतले.
ಹಾಂ, ಆ ಕತ್ರಿ ಯಾಕೆ ತೊಗೊಂಡಿ ತಾಯಿ? ತಾಯಿಲಿ ಕತ್ರಿ ತಗೊಂಡಂದ್ರಿ ಕೆಟ್ಟ ಕರ್ಬರ್ ಕೆಲಸ ಮಾಡ್ತಾನ, ನನಗಂತೂ ತಲೆನೇ ಗೇವ್ ಮಾಡ್ತಾನೆ.
मी
ತಾಯಿಲಿ ಮಾಡ್ತೀನಿ ಅಂದ್ರಿ. ಇದು ಜೀನ್ಸ್ನೇ ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡ್ಬೋದ. ಏ ಅವ್ವ ಎರಡು ಸರಿ ಯಜಮಾನ್ರು ಸ್ನೇಹಕ್ಕೆ ತೊಗೊಂಡ್ ಬಂದಿದ್ರಿ ಮೊದಲ. ಅದಾದ್ಮ್ಯಾಗ ಒಂದ್ ಎರಡು ಲಂಚ್ ಬ್ಯಾಗ್ ಐತಿ ಈಗ ಅವ್ವನ ತಂದ್ಕೊಟ್ಟ, ಸರಮನೆ ತಂದ್ಕೊಟ್ಟಲ್ಲ, ಅದು ಮಸ್ತ್ ಐತ್ರಿ. ಆದ್ರ ಫುಲ್ ಸ್ವಲ್ಪ ಎಣ್ಣೆ ಗಿಣ್ಣೆ ಏನಾದ್ರು ಮತ್ತೆ ಪಲ್ಯ ಗಿಲ್ಯ ಸಾರು ಗೀರು ಏನಾರ ಹಾಕಿದ್ವಿ ಅಂದ್ರ ಅದು ಸೋರಿತ್ತಂದ್ರ ಕೆಳಗಡೆ ಆಯಿಲ್ ಆಯಿಲ್ ಇರ್ತೈತಿ, ಎಷ್ಟು ತಿಕ್ಕಿದ್ರು ಹೋಗೋದೇ ಇಲ್ಲ. ಬಟ್ ಇದು ಅಷ್ಟು ಹೊಲಸುನು ಎದ್ದು ಕಾಣಂಗಿಲ್ಲ, ಮತ್ತು ಕ್ಯೂಟಾಗಿ ಐತಿ ನೋಡ್ರಿ. ಇದು ಸರು ಒಂದು ಚಾಯ್ಸ್ ರೀ. ಇವೆಲ್ಲ ಹೆಂಗದಾವು ಕಮೆಂಟ್ ಮಾಡಿ ಹೇಳ್ರಿ. ಅವ್ವ ಕೊಡ್ಸಿದ್ವಿ ನೋಡ್ರಿ ಪಿಲ್ಲುಗೋಸ್ಕರ. ಮತ್ತು ಒಂದು ಪಾಟಿ ಪೆನ್ಸಿಲ ಒಂದು ಬುಕ್ಕ ತೊಗೊಂಬರಾರಿದ್ರ ಯಜಮಾನ್ರು ಇಲ್ಲ ಬೇಡ ಸಾಲ ಕೊಡ್ತೀನಿ ಅಂತ ಹೇಳಾರ. ಇಲ್ಲಿ ತಗೋರ ಅದನ್ನ ಸಾಲಾಗ ತಗೋ, ಅವ್ರವ್ರೇ ಕೊಡ್ತಾರ ಅಂತಗೆ ಸನ ಬಿಟ್ಟು ಬಂದ್ರು ಸರು. ಇಷ್ಟೆಲ್ಲ ಅದಾವ ನೋಡ್ರಿ. ಭಾಳ ಖುಷಿ ಅಂತಿಗೆ ಅನಿಸ್ತೈತಿ. ನಮ್ಮ ಮಮ್ಮಿ ಎಲ್ಲರದು ಖುಷಿ ನೋಡ್ಬೇಕ.
मम्मी, मी पप्पाला हेच घे म्हणले ते.
शरम घेतली.
ನೀವು ಹೋಗಿದ್ದೆ ತರಕ? ಹ್ಞೂ ಹ್ಞೂ ಹಂಗಂದೆ ನೀನು ಬರಬರ. ಇಂಥವು ತೊಗೊಂಬಂದಿದ್ದಂತ್ರಿ ಅವ್ರ ಪಪ್ಪಗ, ಅಜ್ಜಿ ಕೊಡ್ಸಿದ್ಲಂತ ಹೇಳಕತ್ತಾನವ. ನಿಮ್ಮ ಸೈಡಿಗೂ ನೀನು ಬಟ್ಲಿ ಇಟ್ಕೋಬೋದು, ಕೊಳ್ಳ ಹಾಕೊಂಡ್ ಕುಂತು ಬಿಡಪ್ಪ ನೀನು. ಹಂಗತ್ತೆ ಹಾಕೊಂಡ್ ಕುಂದಾಗ ಶಾಣೆ ಅದನ್ರಿ ಅವ.
नाही
ಈಗ ಸ್ನೇಹನು ಸಾಲಿಂತ ಬಂದಾಡ್ರಿ, ಒಂಬತ್ತುವರೆಗೆ ಬಂದ್ಲಕ್ಕಿ, ಒಂಬತ್ತು ನಲವತ್ತೈದಕ್ಕೆ ಬಂದಳು.
मम्मी, थोडा मला असलं की घेते तुम्ही घेणार आहे, नाही तर चोरी करून घेते
ಹ್ಞೂ ನಮ್ದು ನಾಷ್ಟ ಗಿಷ್ಟ. ಹ್ಞೂ ಯಾರು
कोण बी तर.
ಓನ್ ಹಸ ಚೋರಿ ಕರತ್ನಿ. ಬಿಸಿಲಂತೂ ರೆಮ್ಮನಂಗೈತ್ರಿ ಬಿಸಿಲ. ಫ್ರೆಂಡ್ಸ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಜಳಕ ಗಿಳಕ ಆದ್ಮೇಲೆ ಮತ್ತು ಇನ್ನೊಂದು ವಿಡಿಯೋನ ಇನ್ನೊಂದು ಚಾನಲ್ಗೆ ಹಾಕ್ಬೇಕಲ್ರಿ, ಆವಾಗ ಚಾಲೂ ಮಾಡ್ತೀನಿ. ಯಾಕಂದ್ರೆ ನಿನ್ನೆ ವಿಡಿಯೋನ ನೈಟ್ ಟೈಮ್ದಾಗ ಚಾಲೂ ಮಾಡಿದ್ದೆ, ಈಗ ಬೆಳಗ್ಗೆ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ವಿಡಿಯೋ ಈಗ ಒಂದು ಸ್ವಲ್ಪ ಸಾಕಷ್ಟು ಕಷ್ಟಗಳು ಪಟ್ಟವಪ್ಪ ಅಂದ್ರೆ ಮುಂದೆ ಒಳ್ಳೆ ಭವಿಷ್ಯ ಐತಿ ಯೂಟ್ಯೂಬ್ದಾಗ, ಒಳ್ಳೇದು ಜಾಸ್ತಿ.
मला इथून
ಹಾಂ ಬ್ಯಾಡ ಆಯ್ತು ಗಪ್ಪರು.
मम्मी बाहेर ठेवतो, बाहेर ठेवायचं.
ಅದಕ್ಕಂತೇಳಿ ಎರಡು ಚಾನಲ್ದಾಗೂ ಸ್ವಲ್ಪ ಎರಡು ಚಾನಲ್ದಾಗೂ ವಿಡಿಯೋಗಳು ಹಾಕಾಕತ್ತೀನಿ ರೀ. ಯಾಕೋ ನನ್ ಜಾಸ್ತಿ ಗ್ರೋತ್ ಚಾನಲ್ ಆಗಾಕತ್ತದಂದ್ರು ಫೈನಾನ್ಸಿಯಲಿ ನನಗೆ ಯೂಟ್ಯೂಬ್ದಾಗ ಅಷ್ಟೊಂದು ಗ್ರೋತ್ ಆಗಕ್ಕೆ ಆಗಲ್ಲಾಗೈತಿ. ಯಾಕಂದ್ರೆ ವ್ಯೂಸ್ ಎಷ್ಟು ಚೆನ್ನಾಗಿ ಬರ್ತಾವ ಅಷ್ಟು ನಮ್ಗೆ ಅಡ್ವರ್ಟೈಸ್ಮೆಂಟ್ ಬರ್ತಾವ, ಅದ್ರ ಮ್ಯಾಗ ನಮ್ಮ ಡಾಲರ್ ಕೌಂಟ್ ಆಗ್ತೈತಿ. ನೂರು ಡಾಲರ್ ಮೂರು ಮೂರು ಲಕ್ಷದ ಮ್ಯಾಕ್ ಚಿಲ್ಲರ ಸಬ್ಸ್ಕ್ರೈಬರ್ಸ್ ಅದಾರ ಅಂದ್ರೂ ನನ್ನ ಚಾನಲ್ದಾಗ ನೂರು ಡಾಲರ್ ಮಾಡ್ಬೇಕಂದ್ರ ಭಾಳ ಎಫರ್ಟ್ ಹಾಕ್ತೀನಿ. ಕೆಲವ್ರು ಯೂಟ್ಯೂಬ್ದವರು ನಗ್ತಾರೆ, ಏನು ಮಾಡ್ತಾರೋ ನನ್ನ ಕತಿ ಕೇಳಿ ನೋಡಮಂತ. ಎಲ್ಲದಕ್ಕೂ ನನ್ನ ಹಣೆ ಬರ್ದಾಗ ಭಾಳ ಕಷ್ಟಪಟ್ಟು ಸ್ವಲ್ಪ ಖುಷಿ ಪಡ್ಕೊಳೋದು ಐತೆ ಐತಿ. ಯಾಕೋ ಎಲ್ಲರಿಗೆ ಮದುವೆ ಆದ್ಮ್ಯಾಗ ಲೈಫ್ ಟರ್ನಿಂಗ್ ಪಾಯಿಂಟ್ ತಗೊಳಂತ ಹೇಳ್ತಾರ. ಮದುವೆ ಆದ್ಮ್ಯಾಗ ಎಲ್ಲ ವಿಷಯದಾಗೂ ಸ್ವಲ್ಪ ಸಕ್ಸಸ್ ಅನ್ನೋದು ಭಾಳ ಕಡಿಮೆ ಐತಿ. ಬಟ್ ಯೂಟ್ಯೂಬ್ ವಿಷಯದೊಳಗೆ ಸಕ್ಸಸ್ ಅಂತೂ ಸಿಕ್ಕೈತಿ. ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗುತ್ತ. ಭಾಳ ಕಷ್ಟಪಡ್ಬೇಕು ನೋಡ್ರಿ. ನಾವು ಯಾವುದೇ ಒಂದು ಕೆಲಸ ಮಾಡಲಕ್ಕ, ಒಂದು ಬಿಸ್ನೆಸ್ ಮಾಡಲಕ್ಕ, ಅದಕ್ಕೆ ಜಾಸ್ತಿ ನಾವು ಪಟ್ಟಿರೋ ಶ್ರಮಕ್ಕೆ ಅದ್ರ ತಕ್ಕಂಗೆ ಫಲ ಬಂತಂದ್ರ ಯಾರಿಗೆ ಆಗಲಕ್ಕ ಖುಷಿ ಆಗತ್ತ. ಅದು ಬರ್ಲಿಲ್ಲ ಲುಕ್ಷನ್ ಆಯ್ತು ಅಂತಂದ್ರ ಬೇಜಾರಾಗೇ ಆಗ್ತದ. ಇದ್ರೊಳಗ ಲುಕ್ಷನ್ ಅಂತಂದ್ರ ಟೈಮ್ ನೋಡ್ರಿ, ಟೈಮ್ is ಮನಿ ಅಂತ ಹೇಳ್ತಾರಲ್ಲ ಆ ಥರ. ಇದಕ್ಕೆ ನಾವು ಟೈಮ್ ಕೊಡ್ತೀವಿ, ಅದ್ರ ತಕ್ಕಂಗ ನಮಗೂ ಹೆಚ್ಚಿನ ರೀತಿಯಾಗಲಿ ಇನ್ನೂ ಸ್ವಲ್ಪ ಅರ್ನಿಂಗ್ ಆದ್ರೆ ಇನ್ನೂ ಒಳ್ಳೆ ನಮ್ಮ ಭವಿಷ್ಯಕ್ಕೆ ಚಲೋ ಆಗುತ್ತಾ, ಸುಧಾರಣೆ ಆಗ್ತೀವಿ ನಾವು, ನಾಲ್ಕು ಮಂದಿ ಒಳ್ಳೆ ರೀತಿಯಿಂದ ಬದುಕ್ಬೇಕ, ಬಾಳ್ಬೇಕ ಅಂತ ಎಲ್ರಿಗೂ ಆಸೆ ಇರುತ್ತೆ. ನನಗೂ ಅದೇ ಥರನೇ ಐತಿ. ಸೊ ಓಕೆ ರೀ, ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀವಿ. ನಾನಂತರೂ ಕ್ಯಾಮ್ರಾ ಆನ್ ಮಾಡಿದ್ರೆ ನಾನ್ ಸ್ಟಾಪ್ ಮಾತಾಡ್ತೀನಿ. ಕೆಲವು ಸಲ ಮಾತೇ ಬರಂಗಿಲ್ಲ, ರೀಟೇಕ್ ತಗೊಂಡು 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 ಬೇಜಾರಾಗಿ ಹೋಲ್ ಬಿಡಾಕಡಂತೆ ಆ ಗಳಿಗೆಗೆ ವಿಡಿಯೋನೇ ಬಂದ್ ಮಾಡ್ಬಿಡ್ತೀನಿ. ಮತ್ತು ಬೇರೆ ಟೈಮಿಗೆ ಅವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೋತೀನಿ. ಹಿಂಗೆಲ್ಲ ಇರ್ತಾವೆ. ಸೊ ಹೆಂಗೈತಿ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ ಬ್ಯಾಗ್. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀವಿ. ಇಷ್ಟೊತ್ತನ ವಿಡಿಯೋ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಾಯ್.